ನಮಸ್ಕಾರ ಸ್ನೇಹಿತರೆ, ನಮ್ಮ ಮೈಥಾಲಜಿ ಮೀಟ್ಸ್ ಮೀ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬದ್ರಿನಾಥ್ ದೇವಾಲಯದ ಇತಿಹಾಸದ ಹಿಂದಿನ ಪೌರಾಣಿಕ ಕತೆ. ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿ ಅಲಕ್ನಂದಾ ನದಿಯ ದಂಡದಲ್ಲಿರುವ ಬದ್ರಿನಾಥ್ ದೇವಾಲಯವು ಹಿಂದೂಗಳ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಒಂದು. ಚಾರ್ಧಾಮ್ ಯಾತ್ರಾ ಸ್ಥಳಗಳಲ್ಲಿಯೂ ಸಹ ಒಂದಾಗಿದೆ. 8-9ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಪುನಃ ಸ್ಥಾಪಿಸಿದ ಈ ದೇವಾಲಯವು ವಿಷ್ಣುವಿನ ಬದ್ರಿನಾರಾಯಣ ರೂಪಕ್ಕೆ ಸಮರ್ಪಿಸಲಾಗಿದೆ. ಶಾಲಿಗ್ರಾಮ್ ಶಿಲೆಯಲ್ಲಿ ನಿರ್ಮಿತವಾದ ಈ ದೇವಾಲಯವು ಪುರಾಣಗಳಲ್ಲಿ ಉಲ್ಲೇಖಿತವಾಗಿದೆ. ಅನೇಕ ಕ್ಷೇತ್ರಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಇದು ಸಹ ಒಂದಾಗಿದೆ. ಬದ್ರಿನಾಥ್ ದೇವಾಲಯದ ಇತಿಹಾಸ ಮತ್ತು ದಂತಕಥೆಗಳು. ಪ್ರಾಚೀನತೆ. ವಿಷ್ಣು ಪುರಾಣ ಮತ್ತು ಸ್ಕಂದ ಪುರಾಣಗಳಂತಹ ಪ್ರಾಚೀನ ಧರ್ಮಗ್ರಂಥಗಳಲ್ಲಿ ಬದ್ರಿನಾಥ್ ಬಗ್ಗೆ ಉಲ್ಲೇಖಿತವಾಗಿದೆ. ಶ್ರೀ ಆದಿಶಂಕರಾಚಾರ್ಯರ ಕೊಡುಗೆ. 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಅಲಕ್ನಂದಾ ನದಿಯಲ್ಲಿ ದೊರೆತ ವಿಷ್ಣುವಿನ ಮೂರ್ತಿಯನ್ನು ತಪ್ತಿಕುಂಡದ ಬಳಿಯಲ್ಲಿ ಗುಹೆಯಿಂದ ತಂದು ಪ್ರಸ್ತುತ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದರು. ಮಹಾಭಾರತದ ನಂಟು. ಪಾಂಡವರು ಸ್ವರ್ಗಾರೋಹಣ ಪರ್ವತದ ಮೂಲಕ ಸ್ವರ್ಗಕ್ಕೆ ತೆರಳುವಾಗ ಈ ಮಾರ್ಗವಾಗಿ ಸಂಚರಿಸಿದರು. ವೇದವ್ಯಾಸರು ವ್ಯಾಸಗುಹೆಯಲ್ಲಿ ಮಹಾಭಾರತವನ್ನು ರಚಿಸಿದರು ಎಂಬ ನಂಬಿಕೆಯೂ ಇದೆ. ಇನ್ನೊಂದು ದಂತಕತೆ, ಭಗವಾನ್ ವಿಷ್ಣುವು ಈ ಸ್ಥಳವನ್ನು ತನ್ನ ವಾಸಸ್ಥಾನವಾಗಿ ಆರಿಸಿಕೊಂಡರು. ಲಕ್ಷ್ಮೀದೇವಿಯು ವಿಷ್ಣುವನ್ನು ಕಠಿಣ ಪರ್ವತ ಹವಾಮಾನದಿಂದ ರಕ್ಷಿಸಲು ಭದ್ರಿ ಬೆರ್ರಿ ಮರದ ರೂಪದಲ್ಲಿ ಇಲ್ಲಿ ನೆಲೆಸಿದಳು ಎಂಬ ನಂಬಿಕೆಯಿದೆ. ಆದ್ದರಿಂದ ಈ ಸ್ಥಳಕ್ಕೆ ಬದ್ರಿನಾಥ್ ಎಂಬ ಹೆಸರು ಬಂದಿದೆ. 16ನೇ ಶತಮಾನದಲ್ಲಿ ಗರ್ವಾಲ್ ರಾಜನು ಮೂರ್ತಿಯನ್ನು ಇಂದಿನ ದೇವಾಲಯಕ್ಕೆ ಸ್ಥಳಾಂತರಿಸಿದನು. ಪ್ರಸ್ತುತ ಈ ದೇವಾಲಯ ಉತ್ತರಾಖಂಡದ ಸರ್ಕಾರದಿಂದ ಶ್ರೀ ಬದ್ರಿನಾಥ್ ಮತ್ತು ಶ್ರೀ ಕೇದಾರ್ನಾಥ್ ಮಂದಿರ ಕಾಯ್ದೆಯಡಿ ನಿರ್ವಹಿಸಲ್ಪಡುತ್ತದೆ. ಹಿಮಾಲಯದ ಕಠಿಣ ಹವಾಮಾನದಿಂದಾಗಿ ದೇವಾಲಯವು ವರ್ಷದಲ್ಲಿ 6 ತಿಂಗಳು, ಏಪ್ರಿಲ್ ಮೇನಿಂದ ಅಕ್ಟೋಬರ್ ನವೆಂಬರ್ ಮಾತ್ರ ದೇವಾಲಯವು ತೆರೆದಿರುತ್ತದೆ. ಮೂರು ಕಿಲಿಗಳ ರಹಸ್ಯ. ಬದ್ರಿನಾಥ್ ದೇವಾಲಯದ ಬಾಗಿಲನ್ನು ಮೂರು ವಿಭಿನ್ನ ಜನರ ಬಳಿ ಇರುವ ಮೂರು ಕಿಲಿಗಳಿಂದ ತೆರೆಯಲಾಗುತ್ತದೆ. ಹಿಮಾಲಯದ ಅತಿ ಎತ್ತರದ ಶಿಖರಗಳ ಮಧ್ಯೆ ಅಲಕ್ನಂದಾ ನದಿಯ ತೀರದಲ್ಲಿ ಪಾವನ ರೂಪ ನರನಾರಾಯಣ ತಪೋಭೂಮಿಯಾಗಿ ಸಾಕ್ಷಾತ್ ಶ್ರೀಮನ್ನಾರಾಯಣ ವಾಸಿಸುವ ದಿವ್ಯಕ್ಷೇತ್ರವೇ ಬದ್ರಿನಾಥ್ ಧಾಮ. ಬದ್ರಿ ಕ್ಷೇತ್ರದ ಮೂಲ ಪುರಾಣಗಳ ಪ್ರಕಾರ ಈ ಪ್ರದೇಶವನ್ನು ಹಿಂದೆ ಬದ್ರಿಕಾಶ್ರಮ ಎಂದು ಕರೆಯಲಾಗುತ್ತಿತ್ತು. ಸ್ಕಂದ ಪುರಾಣ, ವಿಷ್ಣು ಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ಹೇಳುವಂತೆ ಒಮ್ಮೆ ನಾರಾಯಣ ಭಗವಂತನು ಜಗತ್ತಿನ ಕಲ್ಯಾಣಕ್ಕಾಗಿ, ಮಾನವರ ಉದ್ಧಾರಕ್ಕಾಗಿ ಹಿಮಾಲಯದಲ್ಲಿ ತಪಸ್ಸು ಮಾಡಲು ನಿರ್ಧರಿಸಿದರು. ಅವನ ಜೊತೆಯಲ್ಲಿ ಇದ್ದವರು ನರ ಮತ್ತು ನಾರಾಯಣ ಋಷಿಗಳು. ಇವರು ಸಾವಿರಾರು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ತಪಸ್ಸು ನಡೆಸಿದರು. ಆ ಸಮಯದಲ್ಲಿ ಈ ಸ್ಥಳ ಸಂಪೂರ್ಣವಾಗಿ ಬದ್ರಿ ಮರಗಳಿಂದ ತುಂಬಿತ್ತು. ಆದ್ದರಿಂದಲೇ ಈ ಕ್ಷೇತ್ರಕ್ಕೆ ಬದ್ರಿನಾಥ ಎಂಬ ಹೆಸರು ಬಂದಿತು. ಲಕ್ಷ್ಮೀ ದೇವಿಯ ಪೌರಾಣಿಕ ಕತೆ. ಕರ್ತವ್ಯ ನಿಷ್ಠೆ ತೋರಿದ ಪುರಾಣ ಕತೆ ಇದೆ. ನಾರಾಯಣನು ತಪಸ್ಸಿನಲ್ಲಿ ತೊಡಗಿದಾಗ ಹಿಮಪಾತ, ಗಾಳಿ, ಮಳೆಯ ತೀವ್ರತೆ ಹೆಚ್ಚಾಯಿತು. ಆಗ ಲಕ್ಷ್ಮೀದೇವಿ ಬದ್ರಿ ಮರದ ರೂಪವನ್ನು ತಾಳಿಕೊಂಡು ನಾರಾಯಣನ ತಪಸ್ಸನ್ನು ರಕ್ಷಿಸಿದಳು. ತಪಸ್ಸು ಪೂರ್ಣಗೊಂಡ ನಂತರ ನಾರಾಯಣರು ಹೇಳಿದರು, ನೀನು ಭದ್ರಿಯಾಗಿ ನನ್ನನ್ನು ರಕ್ಷಿಸಿದ್ದೀಯಾ, ಆದ್ದರಿಂದ ಈ ಕ್ಷೇತ್ರದಲ್ಲಿ ನಾನು ಬದ್ರಿನಾಥನಾಗಿ ನಿನ್ನ ಜೊತೆ ವಾಸಿಸುವೆನು ಎಂದು ಹೇಳಿದರು. ಇದರಿಂದಲೇ ಲಕ್ಷ್ಮೀದೇವಿಯನ್ನು ಇಲ್ಲಿ ಬದ್ರಿ ವೃಕ್ಷ ರೂಪದಲ್ಲಿ ಪೂಜಿಸಲಾಗುತ್ತದೆ. ವೇದ ಉಪನಿಷತ್ತಿನ ಮಹತ್ವ. ನಾರದ ಪುರಾಣ ಹೇಳುವಂತೆ ಬದ್ರಿಕಾಶ್ರಮದಲ್ಲಿ ವೇದಗಳ ಸಾರ ಸಂಗ್ರಹ ಜ್ಞಾನವಿದೆ. ನಾರಾಯಣೋಪನಿಷತ್ತಿನಲ್ಲಿ ಬದ್ರಿನಾಥನನ್ನು ಪರಬ್ರಹ್ಮ ಸ್ವರೂಪ ಎಂದು ವರ್ಣಿಸಲಾಗಿದೆ. ಇಲ್ಲಿ ತಪಸ್ಸು ಮಾಡಿದ ಮಹರ್ಷಿಗಳು ವ್ಯಾಸ ಮಹರ್ಷಿ, ನಾರದ ಋಷಿ, ಕಪಿಲ ಋಷಿ, ಮಾರ್ಕಂಡೇಯ ಋಷಿ. ಇಲ್ಲಿಯೇ ಮಹಾಭಾರತದ ಅನೇಕ ಅಧ್ಯಾಯಗಳ ರಚನೆ ರೂಪುಗೊಂಡಿದೆ ಎಂದೂ ಸಹ ನಂಬಲಾಗಿದೆ. ಬದ್ರಿನಾಥ್ ದೇವಾಲಯದಲ್ಲಿರುವ ಶ್ರೀ ಬದ್ರಿನಾರಾಯಣ ಮೂರ್ತಿ ಶಿಲೆಯಿಂದ ನಿರ್ಮಿತವಾಗಿದೆ. ಧ್ಯಾನಾಸನದಲ್ಲಿ ಕುಳಿತಿರುವ ಮಹಾವಿಷ್ಣು, ಎಡಭಾಗದಲ್ಲಿ ಲಕ್ಷ್ಮೀದೇವಿ ಈ ರೀತಿ ಮೂಡಿ ಬಂದಿದೆ. ಪುರಾಣದ ಪ್ರಕಾರ ಈ ಮೂರ್ತಿಯನ್ನು ನಾರದ ಋಷಿಯೇ ಪ್ರತಿಷ್ಠಾಪಿಸಿದರು. ಕಾಲಕ್ರಮೇಣ ಹಿಮದಲ್ಲಿ ಮುಚ್ಚಿ ಹೋಗಿದ್ದ ಮೂರ್ತಿಯನ್ನು ಹಿಂದೆ ಆದಿಶಂಕರಾಚಾರ್ಯರು ಪುನಃ ಪತ್ತೆ ಹಚ್ಚಿ ಪುನಃ ಸ್ಥಾಪಿಸಿದರು. ಚಳಿಗಾಲದಲ್ಲಿ ದೇವಾಲಯವನ್ನು ಮುಚ್ಚಲಾಗುತ್ತದೆ. ದೀಪವನ್ನು ಬೆಳಗಿಸಿ ಮಂತ್ರಪೂರ್ವಕವಾಗಿ ಬಾಗಿಲು ಮುಚ್ಚುತ್ತಾರೆ. ಪುರಾಣದ ನಂಬಿಕೆಯಂತೆ ಈ ಸಮಯದಲ್ಲಿ ದೇವತೆಗಳು ಪೂಜೆ ಮಾಡುತ್ತಾರೆ. ವಿಶೇಷವಾಗಿ ಕುಬೇರ, ನಾರದರು, ಸನಕಾದಿಗಳು, ಗಂಧರ್ವರು ಇಲ್ಲಿ ವಾಸಿಸುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ.